ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ 2025ನೇ ಇಸ್ವಿ ಮೀನರಾಶಿಗೆ ಶನಿಯ ಆಗಮನದಿಂದ ಸ್ವಲ್ಪ 2024 ಯಾವ ರೀತಿಯಲ್ಲಿತ್ತು, 2025ನೇ ಇಸ್ವಿಯೂ ಸಹ ಅದೇ ರೀತಿಯಾದಂಥ ವಾತಾವರಣವನ್ನು ಮುಂದುವರಿಸುವಂತಹ ವಾತಾವರಣಗಳಿಂದ ಕೂಡಿರುತ್ತೆ. ಆದರೆ ಮೀನರಾಶಿಗೆ ಜನ್ಮದಲ್ಲಿದ್ದಂತಹ ಶತ್ರುವಿನ ಬಾಧೆ, ರಾಹು ಇದ್ದಂಥದ್ದು ರಾಹು ಬಿಡುಗಡೆಯಾಗಿದೆ, ರಾಹು ಬಿಡುಗಡೆಯಾಗಿದೆ, ಶನಿಯ ಪ್ರವೇಶವಾಗಿದೆ. ಶನಿಯ ಪ್ರವೇಶದಿಂದ ಸಾಡೇಸಾತ್ ಶನಿಯ 2.5 ವರ್ಷಗಳ ಕಾಲ ಸಂಪೂರ್ಣಗೊಂಡು ಎರಡನೇ ಟರ್ಮ್ ಅಂತ ಹೇಳಿ ಹೇಳ್ತಿರ್ತೀವಿ. ಇನ್ನು 2.5 ವರ್ಷಗಳ ಕಾಲ ಜನ್ಮದಲ್ಲಿ ಶನಿ ಇರ್ತಾರೆ. 2.5 ವರ್ಷಗಳ ಕಾಲ ಮೀನರಾಶಿಯಲ್ಲಿ ಶನಿಗ್ರಹ ಇರ್ತಾರೆ. ಶನಿಯ ಜೊತೆಯಲ್ಲಿ ಶುಕ್ರಗ್ರಹ ಬರ್ತಾರೆ. ಶುಕ್ರಗ್ರಹನೂ ಸುಮಾರು ಮಾಸಗಳ ಕಾಲ ಇರ್ತಾರೆ. ಇದು ಮೀನರಾಶಿ ಬಂದು ಗುರುವಿನ ಮನೆ. ಗುರುವು ಮತ್ತು ಶುಕ್ರಗ್ರಹ ಶತ್ರುಗ್ರಹಗಳು. ಶತ್ರುವಿನ ಮನೆಗೆ ಬಂದಂತಹ ಶುಕ್ರಗ್ರಹ, ಜನ್ಮದಲ್ಲಿ ಕುಂತ್ಕೊಂಡಂತಹ ಶನಿಗ್ರಹ ಕೀರ್ತಿ ಭಂಗವನ್ನು ಮಾಡ್ತಾರೆ, ಹಣಕಾಸಿನ ಅಡೆತಡೆಗಳನ್ನು ಮಾಡ್ತಾರೆ, ಸಾಲದ ಬಾಧೆಗಳನ್ನು ತಂದುಕೊಡ್ತಾರೆ, ವ್ಯವಹಾರದಲ್ಲಿ ನಷ್ಟಗಳು ಕಷ್ಟಗಳನ್ನು ತಂದುಕೊಡ್ತಾರೆ, ಒಂದಲ್ಲ ಒಂದು ಅವಘಡಗಳನ್ನಂತೂ ಉಂಟು ಮಾಡ್ತಾ ಇರ್ತಾರೆ. ಆದರೆ ಒಂದು ಏನು ಖುಷಿ ಪಡ್ಬೋದು ಅಂತಂದರೆ ಶತ್ರು ಬಾಧೆ ಕಡಿಮೆ ಆಗ್ತಾ ಇದೆ. ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟದ ವಾತಾವರಣ ಕಡಿಮೆ ಆಗ್ತಾ ಇದೆ. ಆರೋಗ್ಯದಲ್ಲಿ ವ್ಯತ್ಯಾಸವಾದಂಥದ್ದು ಚೇತರಿಕೆ ಆಗ್ತಾ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಅಂತೂ ಆಗುತ್ತೆ, ಆದರೆ ವ್ಯವಹಾರದಲ್ಲಂತೂ ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಸಾಲದ ಬಾಧೆಗಳು, ಅಪಕೀರ್ತಿ, ಅವಮಾನ, ಅತಿಯಾದಂಥ ಸುತ್ತಾಟ, ಅಲೆದಾಟ ಇವೆಲ್ಲವೂ ಸಹ ನಮ್ಮನ್ನು 2025ನೇ ಇಸ್ವಿ ಮೀನರಾಶಿಗೆ ಬಾಧೆಯನ್ನು ಕೊಡುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ.
ಹೊರಗಡೆ ಅತಿಯಾದಂತಹ ನಿಷ್ಪ್ರಯೋಜಕ ಸುತ್ತಾಟಗಳು, ಏನೇನೋ ನಾವು ವ್ಯವಹಾರಗಳಿಗೆ ಹೋಗಿರ್ತೀವಿ, ಸುತ್ತಾಡಿ ಅಲೆದಾಡಿ ಕೊನೆಗೆ ಆ ಕೆಲಸಗಳು ಸಕ್ಸಸ್ ಆಗೋದೇ ಇಲ್ಲ. ಆ ರೀತಿಯಾದಂತಹ ವಾತಾವರಣ. ಜೊತೆಯಲ್ಲಿ ಕೆಲಸ ಮಾಡುವಂತಹ ಜಾಗದಲ್ಲಿ ಭಾಳ ಕಿರಿಕಿರಿಯನ್ನುಂಟು ಮಾಡುತ್ತೆ. ನೀವು ಕೆಲಸ ಏನಾದರೂ ಬದಲಾವಣೆ ಮಾಡೋಣ ಅಂತ ಏನಾದರೂ ಮನಸ್ಸನ್ನು ಮಾಡಿದ್ರೆ ಸುಮಾರು ಮಾಸಗಳ ಕಾಲ, ಸುಮಾರು ತಿಂಗಳುಗಳ ಕಾಲ ನೀವು ಕೆಲಸವನ್ನು ಕಳ್ಕೊಂಡಿರಬೇಕಾಗ್ತದೆ ಮನೆಯಲ್ಲಿ. ಆದ್ದರಿಂದ ಎಷ್ಟೇ ಕಷ್ಟಗಳು ಬರಲಿ, ಏನೇ ಕಿರಿಕಿರಿ ಆಗಲಿ, ನಿಮ್ಮ ಮೇಲಧಿಕಾರಿಗಳು, ನಿಮ್ಮ ಕೆಲಸ ಮಾಡುವಂತಹ ನಿಮಗಿಂತ ಉನ್ನತ ಸ್ಥಾನದಲ್ಲಿರುವವರು ಏನೇ ಏನೇ ಬಂದರೂ ಸಹ ಅದನ್ನು ಅನುಸರಿಸ್ಕೊಂಡು ನೀವು ಅದೇ ಜಾಗದಲ್ಲಿದ್ದಾಗಲೇ ನಿಮಗೆ ಅನುಕೂಲಕರ. ಅಕಸ್ಮಾತು ಏರು ಅಂದರು ಅಂತ ಬಿಟ್ಬಿಟ್ರೆ ನೀವು ಸುಮಾರು 5-6 ತಿಂಗಳುಗಳ ಕಾಲ ನೀವು ಕೆಲಸಕ್ಕಾಗಿ ಮತ್ತೆ ಅಲದಾಟವನ್ನು ಮಾಡಬೇಕಾಗ್ತದೆ. ತುಂಬ ಕಷ್ಟಗಳಾಗತ್ತೆ, ಕುಟುಂಬದಲ್ಲಿ ನೋವುಗಳಾಗತ್ತೆ, ಇವೆಲ್ಲವೂ ಸಹ ಅನುಭವಿಸ್ಬೇಕಾಗ್ತದೆ. ಮೀನರಾಶಿಯವರು ಎಚ್ಚರಿಕೆಯನ್ನು ವಹಿಸಿ ಸಾಡೆ ಸಾತ್ ಶನಿಯ ಜನ್ಮರಾಶಿಯ ಪ್ರವೇಶದಿಂದ ಸುಮಾರು ಸಮಸ್ಯೆಗಳನ್ನು ನಾವು ಅನುಭವಿಸಬೇಕಾಗ್ತದೆ. ಜೊತೆಯಲ್ಲಿ ಅದೇ ರೀತಿ ನಾನು ಹೇಳ್ದಂಗೆ ಶುಕ್ರಗ್ರಹನ ಪ್ರವೇಶ, ಮತ್ತೆ ಒಂದಲ್ಲ ಒಂದು ಗ್ರಹಗಳ ಬದಲಾವಣೆಗಳಾಗ್ತಾ ಆಗ್ತಾ ಆಗ್ತಾ ನಮಗೆ ಒಂದಲ್ಲ ಒಂದು ಅವಘಡಗಳು, ಸಮಸ್ಯೆಗಳು, ಸಂಕಷ್ಟಗಳು ಬರ್ತಾ ಇರುತ್ತೆ. ನಿಮ್ಮ ಸಮಸ್ಯೆಗಳನ್ನು ಸ್ಪಂದಿಸುವಂತಹ ಉತ್ತಮವಾದಂಥ ಸ್ನೇಹಿತ ಬಳಗ ಅಂತ ನಿಮಗಿರುತ್ತೆ. ಆ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ನಿಮ್ಮ ಮಡದಿಯ ಉತ್ತಮವಾದಂಥ ಸ್ನೇಹಿತೆ ಆಗ್ತಾಳೆ, ನಿಮ್ಮ ಉತ್ತಮವಾದಂಥ ಒಡನಾಟದಲ್ಲಿರುವಂಥವ್ರು ಉತ್ತಮವಾದಂಥ ಸ್ನೇಹಿತರಾಗ್ತಾರೆ. ಅವರು ನಿಮ್ಮ ಕಷ್ಟಗಳಿಗೆ ಸ್ಪಂದನೆಯನ್ನು, ಉತ್ತಮವಾದಂಥ ಸ್ವಲ್ಪ ತಿಳುವಳಿಕೆಯನ್ನು, ಅದರಿಂದ ಪಾರಾಗುವಂಥ ಯೋಚನೆಗಳನ್ನು ಖಂಡಿತವಾಗಿ ನಿಮಗೆ ಕೊಡ್ತಾ ಇರ್ತಾರೆ. ಅವರ ಸಂಗಡದಲ್ಲಿದ್ದಾಗ ಅವರ ಮಾತುಗಳಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳನ್ನು ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ನೀವಾಗೇ ಓನ್ ಡಿಸಿಷನ್ ತೊಗೊಳಕ್ಕೆ ಹೋದಾಗ ಎಡವುತ್ತೀರಿ, ಕೊನೆಗೆ ಮತ್ತೆ ಅಲ್ಲಿ ತೊಂದರೆ ತಾಪತ್ರಗಳಿಗೆ ಸಿಕ್ಕಾಕೊಳ್ತೀರಿ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ ಮೀನರಾಶಿಯವರು ಅಂತ ಹೇಳ್ತಾ ವರ್ಷದ 2025ನೇ ಇಸ್ವಿಯ ವರ್ಷದ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡಿ ಮಾಸ ಭವಿಷ್ಯದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ನಮಸ್ಕಾರ.